ಒಂದು ಹಳ್ಳಿಯಲ್ಲಿ ಅಭಿ ಎಂಬ ಹುಡುಗಿ ವಾಸವಿದ್ದಳು. ಒಂದು ದಿನ ಅವಳು ತನ್ನ ಅಜ್ಜಿಯ ಮನೆಯಲ್ಲಿ ಹಳೆಯ ಪೆಟ್ಟಿಗೆಯನ್ನು ತೆರೆದು ನೋಡಿದಾಗ ಒಂದು ವಿಚಿತ್ರ ಕನ್ನಡಿಯೊಂದು ಸಿಕ್ಕಿತು. ಕನ್ನಡಿಯನ್ನು ನೋಡಿದ ತಕ್ಷಣ ಬೆಳಕು ಎತ್ತರಕ್ಕೆ ಹೋಯಿತು. ಅವಳು ಆ ಕನ್ನಡಿಯ ಒಳಗೆ ಸೆಳೆಯಲ್ಪಟ್ಟಳು. ಅಲ್ಲಿ ಲೋಹದ ರಾಕ್ಷಸರು ಸುತ್ತಲಿದ್ದಂತೆ ಕಾಣಿಸುತ್ತಿತ್ತು. ಅಲ್ಲಿ ಒಂದು ಹೊಳೆಯುವ ನೀಲಿ ಕೈ ಅವಳನ್ನು ಮತ್ತೊಂದು ಪ್ರಪಂಚಕ್ಕೆ ಕರೆತಂದಿತು. ಆಗ ಅವಳು ಚಂದ್ರಲೋಕಕ್ಕೆ ಬಂದು ಬಿಡುತ್ತಾಳೆ. ಅಲ್ಲಿನ ವೈಭವ, ಬೆಳ್ಳಿಯ ಮರಗಳು, ವಜ್ರದ ಹೂವುಗಳು ಆಕೆಯನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಅಲ್ಲಿ ಅವಳು ರಾಜಕುಮಾರಿ ತಾರಾಳನ್ನು ಭೇಟಿಯಾದಳು. ಭೇಟಿಯಾದ ರಾಜಕುಮಾರಿ, ನಾನು ಒಂದು ಶಪಥದಿಂದ ಶಕ್ತಿಯನ್ನೇ ಕಳೆದುಕೊಂಡಿದ್ದೇನೆ ಎಂದಳು. ಆಗ ಅಭಿ ತಾರಾಳ ಶಾಪವನ್ನು ಮುರಿಯಲು ಮಾಯಾಜಾಲದ ಗುಹೆಯೊಳಗೆ ಹಾರಿದಳು. ಅಭಿ ಆ ಶಾಪವನ್ನು ನಿವಾರಿಸುತ್ತಾಳೆ. ರಾಜಕುಮಾರಿ ಮುಕ್ತಳಾಗುತ್ತಾಳೆ. ಚಂದ್ರಲೋಕದಲ್ಲಿ ದೊಡ್ಡ ಉತ್ಸವವೇ ನಡೆಯುತ್ತದೆ. ಅವಳು ಮಾಯಾ ಕನ್ನಡಿಯ ಸಹಾಯದಿಂದ ತನ್ನ ಹಳ್ಳಿಗೆ ಮರಳಿ ಬರುತ್ತಾಳೆ.
Thank you for watching this video. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.